ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರನು ಬಂದಾಗ ಸೂರ್ಯಗ್ರಹಣ ಸಂಭವಿಸುತ್ತದೆ. ಈ ಸಮಯದಲ್ಲಿ ಚಂದ್ರನ ನೆರಳು ಭೂಮಿಯ ಮೇಲೆ ಬಿದ್ದು ಸೂರ್ಯನು ಪೂರ್ಣವಾಗಿ ಅಥವಾ ಭಾಗಶಃ ಮರೆಯಾಗುತ್ತಾನೆ. ಇದರಲ್ಲಿ ಮೂರು ಮುಖ್ಯ ವಿಧಗಳಿವೆ. ಪೂರ್ಣ ಸೂರ್ಯಗ್ರಹಣ ಚಂದ್ರನು ಸೂರ್ಯನನ್ನು ಸಂಪೂರ್ಣವಾಗಿ ಮುಚ್ಚಿದಾಗ. ಭಾಗಶಃ ಸೂರ್ಯಗ್ರಹಣ ಸೂರ್ಯನ ಒಂದು ಭಾಗ ಮಾತ್ರ ಮರೆಯಾದಾಗ. ಕಂಕಣ ಸೂರ್ಯಗ್ರಹಣ ಸೂರ್ಯನ ಮಧ್ಯಭಾಗ ಮರೆಯಾಗಿ ಸುತ್ತಲೂ ಬಳೆಯಂತೆ ಬೆಳಕು ಕಾಣಿಸಿದಾಗ. ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಸೂರ್ಯಗ್ರಹಣವು ನಾಳೆ ಫೆಬ್ರವರಿ ಹದಿನೇಳರಂದು ಸಂಭವಿಸಲಿದೆ. ಇದು ಕಂಕಣ ಸೂರ್ಯಗ್ರಹಣ ಆನ್ಯುಲರ್ ಸೋಲಾರ್ ಎಕ್ಲಿಪ್ಸ್ ಆಗಿದ್ದು, ಸೂರ್ಯನು ಆಕಾಶದಲ್ಲಿ ಬೆಂಕಿಯ ಉಂಗುರದಂತೆ ಕಾಣಿಸುತ್ತಾನೆ. ಪ್ರಮುಖ ವಿವರಗಳು. ಗೋಚರತೆ ಈ ಗ್ರಹಣವು ಮುಖ್ಯವಾಗಿ ಅಂಟಾರ್ಕ್ಟಿಕಾ ಪ್ರದೇಶದಲ್ಲಿ ಮಾತ್ರ ಪೂರ್ಣವಾಗಿ ಕಾಣಿಸುತ್ತದೆ. ದಕ್ಷಿಣ ಆಫ್ರಿಕಾ ಮತ್ತು ದಕ್ಷಿಣ ಅಮೆರಿಕದ ಕೆಲವು ಭಾಗಗಳಲ್ಲಿ ಭಾಗಶಃ ಗೋಚರಿಸುತ್ತದೆ. ಭಾರತದಲ್ಲಿ ಈ ಗ್ರಹಣವು ಭಾರತದಲ್ಲಿ ಕಾಣಿಸುವುದಿಲ್ಲ. ಹಾಗಾಗಿ ಯಾವುದೇ ಧಾರ್ಮಿಕ ನಿಯಮಗಳು ಅಥವಾ ಸೂತಕ ಕಾಲ ಅನ್ವಯಿಸುವುದಿಲ್ಲ. ಸಮಯ ಭಾರತೀಯ ಕಾಲಮಾನ ಮಧ್ಯಾಹ್ನ ಮೂರು ಇಪ್ಪತ್ತಾರಕ್ಕೆ ಆರಂಭವಾಗಿ ಸಂಜೆ ಏಳು ಐವತ್ತೇಳಕ್ಕೆ ಮುಕ್ತಾಯವಾಗಲಿದೆ. ಸಂಜೆ ಐದು ನಲವತ್ಮೂರಕ್ಕೆ ಗ್ರಹಣವು ಗರಿಷ್ಠ ಮಟ್ಟದಲ್ಲಿರಲಿದೆ.